ಏ ಬಸಪ್ಪ, ಏನ್ ಮಾಡಾತಿ? ಕಳೆ ಬಿಡದ ಸೌಂತಿಕಾರ ಹಾಕ ಲೇಬರ್ ಎಲ್ಲ ಅದಾವ. ಏನ್ ಬರಾಕ್ ಹೇಳ್ತು, 11 ಹೊಡಿತೆ.
ಆಯ್ತು ಸೌಕರ, ಕರ್ಕೊಂಡ್ ಬಂದ ಬಿಡ್ತಾನ್ರಿ.
ಲಘು ಹೋಗಿ ಕರ್ಕೊಂಬರೋಗ.
ಬಸಪ್ಪ.
ದೌಡ್ ಬರ್ರಿ ವಾ ವಾ, ಎಷ್ಟೊತ್ತಾದ ಮಾಡೋದು ನೀವು?
ಯಾಕ?
ಹೊತ್ತ ಟೈಮ್ ನೋಡ, ಟೈಮ್ ಎಷ್ಟೈತಿ
ರೊಟ್ಟಿ ಪಟ್ಟಿ ತಿನ್ನೋಣ ಬೇಡ ಹೊಟ್ಟಿಗೆ.
ಆ ನಿಮ್ ಸಾವ್ಕಾರ ಬರೇ ಕಿರಿ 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 ಹಸ್ತಾನ.
ಇಲ್ತಾನ?
ಅವಂಗ ಹೇಳ, ನಮಗ ದುಡಿಯೋ ಆಳಗ ಕಿರಿ ಕಿರಿ ಹಚ್ಚಿರ ಮತ್ ರೊಟ್ಟಿ ಬುಟ್ಟಿ ತಗೊಂಡ್ ಹೋಗ್ಬಿಡಾರ ನೋಡ
ಹ್ಮ್
ಹಾಂ,
ಹಾಂ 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 ಇಲ್ಲ, ಹೇಳ್ತಂತ ಹೇಳ್ತಂತ.
ಹಂಗ ಮ್ಯಾಗ.
ಏನಂತ?
ಶುಂಠಿ ಕರ್ತೀರಿ?
ಅದಲ್ಲಿ ಟ್ರೇ ಎಲ್ಲ ರೆಡಿ ಆಗಿ ಇಟ್ಟಾಗ ಅವ್ರಿಗೆ ಪಡ ಪಡ ತೊಗೊಂಬಂದ್ ಇಡಂತ ಹೇಳ.
ಹ್ಞೂ ರೀ. ಆಯ್ತು ಸೌಕರ, ಆಯ್ತು ರೀ.
ಇವ್ರ ಮಾಲಕ್ರ ನಮ್ಮ ಮಸ್ಕರ್
ಇವ್ರ ಇವ್ರ
ಯಾವಾಗ ಬರುದ ಅದ ಟೈಮ್ ಐತಿಲ್ಲ ಸ್ವಲ್ಪ.
ಮಸ್ಕರ್ ರೊಟ್ಟಿ ಗಿಟ್ಟಿ ತಿನ್ನೋಣ ಬ್ಯಾಡ್ರಿ.
ನಡಿವಾ ಬರಿವಾ ಬೈತಾನ ಸಾವ್ಕಾರ.
ಸಾವ್ಕಾರ ಆರಾಮದಿರಿ? ಯಾಕಪ್ಪ ಮಾಡೋನೇನು ಹೋಗುನು ವಾಪಸ್?
ಏ ಮಾಡಬೇಕ ಮತ್ ಮಾಡ್ರ ಹೊಂದದಲ್ಲಿ.
ಏ ನಡಿ ನಡಿ, ಕಿರ್ರ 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 ಹಚ್ಚಿ ಬಿಡ್ತಿಯಲ್ಲ ಹಂಗ.
ಸಾವ್ಕಾರ ಮುಂದೆ ಬಿಡು ಮಾರ್ರೆ, ನೀ ಏನು
ನಡಿ ಸೌಕರ.
ಬಸಪ್ಪ, ಕೆಲಸ ಲಘು ಲಘು ಆಗ್ಬೇಕಾ?
ಕಿರಕ್ಸಲ್ಲ ಐತೇನ್ ಇಲ್ಲೇ?
ಏ ಮಾವ, ಶೇಂಗಾ ಇದನ್ನಾರ ಕಿತ್ಕೋ, ಕಳೆಯಾರ ಕಿತ್ಕೋ,
ಇವು ಏ ಕೊಡ್ತಾನ ಬಾ, ಅದಕ್ಕೆ ಕೊಡ್ತಾನೆ, ಜಗ್ಗಿ ಅದಾವ.
ಎಲ್ಲ ಅದಾವು.
ಇಲ್ಲೇ ಬಾರು ಕಲಪ್ಪ, ಇಲ್ಲಿ ಸಂದ ಐತ್ ಬಾ.
ಅಲ್ಲೇ
ನೀ ತೋರಸ ತಂದ ಎಲ್ಲ ಐತಿ ಇದೆಲ್ಲ ಐತಿ ಅಂತಂದ ಏನ್ ಹಂಗ ಹೊಂಟ ಬಿಡ್ತೀಯಲ್ಲ ನೆಟ್ಟಗ ಹೊಂಟಂಗ.
ಆ ಬಾ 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 ಬಾ
ಆಯ್ತಾ?
ಏ ಮಾವ ಕುಂದ್ರಪ್ಪ, ರಗಡಾತ್ ನಂಗ ಅಲ್ಲಿ ಮಠ ಬರು ಮಠ ಅಂದ್ರ.
ಏನ್ ಮಾಡ್ತದ ನೋಡಿ.
ಅಯ್ಯೋ ದೇವಾ, ಅವನೇನ್ ಹಚ್ಚಿತ್ತು ಸಾವ್ಕಾರಂದ್ ಹಂಗ ಒದರ್ತಾನ ಏನ್ ಹಂಗ
ಹ್ಮ್
ಏ ಮತ್ತೆ
ಬೈತಾನ
ಏನ ಮಾಡುನ ಹೋಗುನ ಅಷ್ಟೇ ಹೇಳ.
ಹೇಳಕ್ ಲೇಕೆ
ಆಕೆ ಬಾಯಿಗೆ ಯಾಕೆ ಹಚ್ಚು ಮರ ಕೆಲಸ ಏನೈತೆ ಅಷ್ಟು ಹೇಳ ನನಗೆ.
ಏ ಮಾವ, ಯಾಕೋ ಬಾಳ ಮಾತಾಡಕತ್ತಾನ ನೋಡ ಇವ.
ತಡ್ಕೊ
ಏನ್ ತಡ್ಕೋತಿ ಅವನೇನ್ ತಡ್ಕೋತಿ?
ಅಲ್ಲ.
ಹೆಚ್ಚಾಗೈತೆ ತಡ್ಕೋ.
ಈಗ ಏನ್ ಮಾಡುದು?
ಬಸಪ್ಪ ಬಸಪ್ಪ, ಮಕ್ಳ ಎಷ್ಟಾಗ್ಯಾವ ನಿಂಗ?
ಶುಂಠಿ ಕ್ಯಾರಿ ಎರಡು ಹೊರಗಿನ, ಒಂದ್ ಒಳಗಿಂದ.
ಹಾ,
ಎರಡ್ ಹೊರಗಿನು ಅವೆಲ್ಲ ಇಟ್ಟಿದ್ದಿ ಹೊರಗ?
ಒಳಗಿನ ಅಂದ್ರ ಹೊರಗಿಂದ ಅಂದ್ರ ಕೊಡುವ.
ಹೋಗುವ ಅಲ್ಲ ಹೌದು, ಅದು ಬಿಡ.
ಅವು ಗದ್ದಲ ಅವು.
ನಿಮ್ ಸಾವ್ಕಾರ ಏನ್ ನಿನ್ನ ಇಟ್ಕೋತಲ್ಲ, ಬ್ಯಾರೆದಾರನ್ನ ಇಟ್ಕೊಳ್ಳೋದಿಲ್ಲ ಅಂತೇನವ?
ಇಲ್ಲ, ನನ್ನ ಅಷ್ಟು ಸೀದೆ ಐತೆ ಅವಂಗ.
ಯಾವ್ದೈತಿ?
ಅಯ್ಯೋ ಹುಟ್ಟೈತಿ ಬಿಡಪ್ಪ, ಬಾಳ ಐತಿ ನಿಮ್ ಸಾವ್ಕಾರ.
ಹ್ಮ್
ಮಾವ ಇವ್ರ ಸಾವ್ಕಾರಂದು ಇವಂದು ಬಾಳ ಐತಿ. ಅವ್ನ ನೆಟ್ಟಗಿದ್ದಿದ್ರ ಇವಂಗ ಹೆಂಗ್ ಇಟ್ಕೊತಿದ್ದ ಸಾವ್ಕಾರ? ಅಲ್ಲ ಬಸಪ್ಪ, ಪಟಾಪಟ ಸಾವ್ಕಾರನ ಚೇಂಜ್ ಮಾಡ.
ಹ್ಮ್
ಆ ಸಾವ್ಕಾರದ ಏನ್ ಹಚ್ಚಿದಿ ನಿಮ್ ಸಾವ್ಕಾರ?
ಏ ಬಸಪ್ಪ,
ಮಾಡೋಣ ಮಾಡೋಣ ಹೋರಿ.
ನೋಡಲ್ಲ
ಏ ಕುಂದ್ರಸಂಗ್ ಕುಂಡ್ ಬಿಟ್ಟಳು.
ಇಲ್ಲಿ ಸೌಕರ ಎಡ್ಡ ಬಿಟ್ಟು
ನಾ ಹೇಳಾಕತ್ತಿದ್ ನೋಡ್ರಿ ಅವ.
ಸಾವ್ಕಾರ ಅವಾಗಿಂದ ಹೇಳತ್ತೀವ್ರಿ ಎದ್ ಹೋಗುನ ಅಂತಂದ.
ನೀವೇನು ಎಷ್ಟ್ ತಿಂತೀರಿ ಅದ? ಅಲ್ಲೂ ತಿಂದ್ ಬಂದ್ರಿ ಇಲ್ಲೂ ತಿನ್ನುದ ಮಾಡತ್ತಿರಲ್ಲ.
ಏನವ ನೀ ನನ್ನ ಬೆಸ್ತಿಯಲ್ಲ ಕುಂತ ಕಾಸ.
ತಿನ್ನು ಬದಕಪ್ಪ, ತಿಂತೇವಿ.
ಮೊದ್ಲು ಕೆಲಸ ಮಾಡ್ರಿ, ಆಮೇಲೆ ತಿನ್ನಂತೆ.
ಹಾ, ಮಾಡ್ತು ಮಾಡ್ತು. ಅದ ಹಗಲೆಲ್ಲ ಕಿರಿ ಕಿರಿ ಮಾಡಕ್ ಹೋಗೋಣ.
ಇನ್ನು ಬದಕಂದ್ರ ಮತ್ತೆ ಹೊಲ ಎದಕ್ ಇಟ್ಟಾರ ಸೌಕಾರ?
ತೋ.
ತಿನ್ನಾಕ ಇಟ್ಟಾರ. ತಿನ್ ಮಾವ ನೀ.
ಏ ನೀನ್ ವಾ, ನಿಂದ ಮಾತ ಹೆಚ್ಚಿಗೆ ಆತಲ್ಲ, ಕೆಲಸ ಮಾಡೋದ್ ಬಿಟ್ಟೆ.
ನಾವೇ
ಸೌಕಾರ ಹಂಗ ತೋರಿ, ಹೊಟ್ಯಾಗ ಹಾಕೋರಿ ಒಂದ್ ಈಟ್ ಏನಾಗಲ್ರಿ.
ಬಸಪ್ಪ, ಅವ್ರ ಟ್ರೇ ತೊಗೊಂಬರತ್ತಾರ, ನೀ ಟ್ರೇ ತೊಗೊಂಬ, ಇವ್ರಿಗೆ ಹರ್ಯಾಕ ಹಚ್ಚಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನ
ಸೌಂತಿಕಾಯಿ
ಸೌಕಾರ ನೀವು ಬರ್ರಿ.
ಹ್ಞೂ
ಹರಿಯಾಕತ್ತಂತೆ, ಸೌತೆಕಾಯಿ ಬಡ ಬಡ ಹರಿದಂತ ಹೇಳ.
ಸೌಂತಿಕಾಯಿ ಹರಿದ್ ಬುಟ್ಟೆ ಹಾಕ್ರು ಮರ.
ಹ್ಞೂ ಸೌಕರ.
ಸೌಕಾರ ನೀವು ಬರ್ರಿ ಹರ್ಯಾಕ.
ಸೌತೆಕಾಯಿ.
ಒಳ್ಳೆ ಆಳ ಸಿಕ್ಕುಪ್ಪ ನನಗ.
ಸೌಕಾರನ ಹೊಲ್ದಾಗ ಬಳ್ಳಿನ ಆಗಿಲ್ಲ ಇನ್ನು.
ಏ ದಪ್ಪ ದಪ್ಪನು ಅದ ನೋಡಿ ಇವ್ರು.
ಏ ಮಾವ ನಡಿ, ಸೌಕಾರನು ಹಂಗ ಅದಾನ ನಡಿ, ಗುಂಡ್ ಗುಂಡ್ಗನ ಅದಾನ ನಡಿ ಅವ ಸೌಕಾರ.
ಹಾ ಅಲ್ಲ, ಎಷ್ಟು ದಪ್ಪ ದಪ್ಪನು ಅದ ಓ ಮರ ನಿಮ್ಮ.
ಮತ್ತೇನಾರ ಐತೆ?
ಏ ಭಾಳ ಒಳ್ಳೆ ನೀ ಏನ ಇದೆಲ್ಲ ಹೇಳಿ ನಮ್ಗೆ.
ಹಾ, ಬಡ ಬಡ ಇಟ್ಟು ಬಾ, ಅಷ್ಟು ಮುಗುದೇನ? ಏ ನೀವು ಹರಿರು,
ಹಾ ಹರಿತು ಹರಿತು.
ಸೌಕಾರ ಬರ್ರಿ, ಸ್ವಲ್ಪ ಹರಿ ಬರ್ರಿ. ಇದ ನೋಡ್ ಮಾವ, ಇವ ಬಾಳ ಮಾತಾಡ್ತಾನ ಮಾವ ಇವ.
ನೀ ಅವಂಗ ಸಲ್ಗಿ ಭಾಳ ಕೊಡಾಕತ್ತಿ, ಎರಡು ಇಕ್ಕು ನೋಡ ಹೆಂಗ ಬಾಯಿ ಬಂದಾಕತಿ.
ಯಾರ ಅವಂಗ? ಮಾವ ಹಂಗಲ್ಲದ.
ಅಲ್ಲಿ ಉದ್ದಂದ ಐತೆ, ಇಲ್ಲಿ ನೋಡಿದನ ಗಾಂವಾಗ ಐತಿ ಸೌತೆಕಾಯ್ದ.
ಎಲ್ಲೈತಿ ಉದ್ದಂದ? ಏನದ ಉದ್ದಂದ?
ಹಾ ತೆಗೆದಿಟ್ಕೋ, ನೀನ ತೆಗೆದಿಟ್ಕೋ ಅದನ್ನ.
ತೆಗೆದು ಇಟ್ಕೋಬೇಕಾಗ್ತೈತಿ ಹರಿಯಾಕ.
ಏ ಇಟ್ಕೋರ
ಏ ನಾ ಯಾಕೆ ಇಟ್ಕೊಲೆ?
ಬುಟ್ಟ್ಯಾಗ.
ಅವ್ರು ಮಾಡತ್ತಾರ ಬಿಡ, ಅವ್ರಿಗೂ ಯಾಕೆ ಸುಮ್ಮನೆ ಕಾಡಿಸ್ತಿ?
ಸೌಕಾರ
ಹಿಂಗ ತಲೆ ತಿನ್ನಾಕತ್ತಾನ್ರಿ. ನಾವಿಲ್ಲಿ ಹರಿನೇನು ಇವನ್ ಮಾತು ಕೇಳೋಣ.
ನೀ ಮಾಡಪ್ಪ, ನೀ ಮಾಡ, ನಿನ್ ಕೆಲಸ ಮಾಡಪ್ಪ.
ಸೌಕಾರ ಇದು ಸ್ವಲ್ಪ ಹಿಡ್ಕೋರಿ, ಸ್ವಲ್ಪ ಹಿಡ್ಕೋರಿ ಬಂದ್.
ಯಾಕವಾ
ಪಾಪ ಹಾಕಿರ್ದು ನಡ ನುವ್ಯಾತೈತಿ ಅಂತ ಅಗಳಿಂದ ಹೊತ್ಕೊಂಡು ಹಿಡ್ಕೊ ಅಂದ ತಗೋರಿ, ಹಿಡ್ಕೋರಿ, ಹಿಂಗ್ಯಾಕ್ ಮಾಡ್ತೀರಿ?
ಸೌಕಾರ ಒಂದ್ ಈಟ ಹಿಡ್ಕೋರಿ ಸ್ವಲ್ಪ.
ತಿನ್ನುವ ಮೊದ್ಲು ಎಲೆಡಿಕೆ ತಿನ್ನು ನೀ.
ಇಲ್ಲಿ ನೋಡ್ರಿ, ಇಷ್ಟು ಉದ್ದ ಐತಿಲ್ಲ ಇದು.
ಮಾವ ಸೌತಿಕಾಯಿ ಐತ್ ನೋಡ್ರಿ.
ಏ ಹೌದು.
ಅದ ತೋರಿಸ್ಬೇಕು ನೀ ಅವ್ರಿಗೆ.
ತೋರ್ಸ್.
ಏ ನಿನ್ಕಿಂತ ಉದ್ದ ಅಂತ ತಗದೆ ನೋಡ್ಲಿ ಇಲ್ಲಿ.
ಇಲ್ಲಿ ಬಿಟ್ಟು ಹೋಗಿಯಲ್ಲ ಉದ್ದ ಅಂದೆ.
ಅವ ಅದನ ಆ ಲೈನ್ದಾಗ ಅವ್ನ್ ಬಿಟ್ಟೇನದನ ಲೈನ
ನಾ ಇಸ ಕಸ ಹಾಕತ್ತಾರ ಇಲ್ಲಿ.
ಸೊಕ್ಕರ
ಇದೊಂದು ಹಾಕು ಬುಟ್ಟ್ಯಾಗ.
ತುಂಬ ನಾ
ತೋ ನಿಂದಕ್ ಬರ್ತೈತಿ ಇದು.
ಇದ್ರ ಹೆಜ್ಜಾಗ್ ಗೂಟ ಬಡ್ಲಿ ದೇಶದ ದೊಕ್ಕ ಒಯ್ದ ಊರ ಹಲ್ಕಟ್ ಬಾವ ನೀನ್ ಹೋದ್ ಮಾರ್ ಮನ್ನಾಗ ಇಟ್ಟು ಬರ್ಲಿ, ಮೂರ್ ಹಾಲ್ ಕುರ್ಲ ಇಟ್ಟು ಬರ್ಲಿ. ಏನ್ ಇದೇ ಆಗೈತೆ ನಿನ್ನ ಕರಿಬಸ್ಯ ಊರ್ ಕರಿಬಸ್ಯ ಯಾವ ಊರಾಗನ ಹುಟ್ಟಿದೀನಿ?
ನಿನ್ ಗಂಡ ಸಾಕ್ಯಾನ
ಏನದ
ಏ ಏನ್ ಬೇ, ಯಾ ನಮ್ನಿ ಬೈತಿ
ಬರ್ದಲ್ಲ
ಸೌಕಾರ ನೋಡ್ರಿ, ಎಲ್ಲಿ ಅಡ್ಕಿ ತಿನ್ನತನ್ ಮತ್ ಹೆಂಗ್ ಹೋಗದ್ರಿ? ಸೌಕಾರ ನೋಡ್ರಿ, ನಾವ್ ಕೂತ್ರ ಹೆಂಗ ಕುಂತ್ ಬಿಡ್ತಾನ
ನಿನ್ ಗಂಡ.
ಬಸ್ಸು?
ನೋಡ್ರಿ. ನಾವ್ ಕೆಲ್ಸ ಮಾಡ್ತೇವ್ರಿ, ಇವ ಬ್ಯಾಡ ಕುಂದ್ರ ಸೌಕಾರ್ದ ಮಾಡಿ ಏನ್ ಮಾಡ್ತಿ ಅಂತನ್ರಿ ನಂಗ.
ಅಗಳಗ ಹಂಗಂತ ಕುದಿಸನ್ರಿ ನಮ್ಮನ್ನ.
ಆಯ್ತು,
ಏನಂದ?
ಏ ಹಂಗ ಒದರಾಡ್ತಿರ್ತಾನ ಬಾರೋ ಮಾರಾಯ ಅಂತ ನಮ್ಗ ಮತ್ತ.
ಸೌಕಾರದ ಏನ್ ಕೆಲ್ಸ ಮಾಡ್ತಿ ಕುಂದ್ರ ಅಂತನ್ರಿ.
ನಾನು ಅಂದಿಲ್ರಿಪ್ಪ, ನಾ ಅಂದಿಲ್ರಿ, ನಾ ಅಂದಿಲ್ರಿ, ಒಟ್ಟ ಅಂದಿಲ್ರಿ.
ಏ
ಸುಮ್ಮನೆ ಇವತ್ತ ನಮ್ಮ ಅಪ್ಪ ಅದಾನಂತೆ ಹೊಲ್ದಾಗ ಉಳ್ಕೊಂಡಿರಿ ನೀವು.
ಹ್ಞೂ
ಸೌಕಾರ ಇವ ಅಂತನ್ರಿ, ಎಳೆ ಇಟ್ಟಿರಿ ತೆಗೆದು ಹೋಗಿರಿ ನನ್ನ ದೇಶದ ಬಾವಾನ. ಅವನು ನೀವು ಅವ ಬೇಕಂತೀರಿಪ್ಪ, ಬರೇ ಮಾಡ್ತಿರ್ತೀರಿ.
ಏ ಬಸ್ಸ ಬರ್ಲಿಲ್ಲ, ನಾ ಹಂಗ ಅಂದಿಲ್ಲ ಅಂತೇಳಿ ನಿಂದು ಎರಡು ಮುಟ್ಕೊಂಡು ನಾಣಿ ಮಾಡು, ಎರಡು ಮುಟ್ಕೊಂಡು ನಾಣಿ ಮಾಡು, ಹಂಗ ಅಂದಿಲ್ಲ ಅಂತೇಳಿ.
ಅನಿ ಮಾಡ ನೋಡ್ರಿ ಸೌಕಾರ, ಅವ ಕುಂತಿಲ್ರಿ ಮತ್ತ.
ಏನು?
ಏನಂತ ಹೇಳಿದಿ ಈಗ?
ಏನು?
ನಾನು ನನ್ನ ಮುಂದೆ ಅಂದಿದ್ದಿಲ್ಲ, ನೀ ಒಂದಿನ ಹತ್ತಿ ಬಿಡಲೆ ಅಂತೇಳಿ ಅಂದಿಲ್ಲ ಅಂತ ಎರಡು ಮುಟ್ಕೊಂಡು ಕಣ್ಣು ಮತ್ತ ಬಾಯಿ ಬಿಡಿಸ್ಬೇಡ, ಎರಡು ಮುಟ್ಕೊಂಡು ನಾಣಿ ಮಾಡು.
ನೋಡ್ರಿ ಸೌಕಾರ, ಎರಡು ಮಾಡ ಮಾಡ ಮುಟ್ಕೊಂಡ್ ಅನಿ ಮಾಡಿ ಎರಡು ಮುಟ್ಕೊಂಡ.
ನೋಡ್ರಿ ಹೆಂಗ್ ಬಾಯಿ ಬಂದಾತ
ಏನ್ ನೋಡ್ರಿ ನೋಡ್ರಿ, ಕೆಲಸ ಮಾಡಕ್ ಬಂದಿವ, ಹಾನಿ ಮಾಡ್ಸಕ್ ಬಂದಿರ ಅಲ್ಲಿ?
ಅಲ್ರಿ. ಮತ್ತ ಅವರ ಹೇಳಿದ ಅದಕ್ಕೆ ಕೂತು ಒಂದ್ 5 ನಿಮಿಷ ನಾವು.
ಚಲೋ ಬಿಡಿ ಅಂತ ಆಳ ಕರ್ಕೊಂಡ್
ಏ ಏನ್ ಕಿವಿ ಕಡಿಯಾಕತ್ತಿ ಒಲೆ, ನಮಗ್ ಕೇಳೋಂಗ್ ಹೇಳಿಲ್ಲ. ಏ
ನೀನ ನೋಡ್ಕೊಪ್ಪ ಅದನ್ನ. ಬಾಯ್ ತಗರ್ ಬರೀ.
ಹಿಂಗ್ ಮಾಡ್ತಾರ ನೋಡ್ರಿ ಅವ. ಇವ ಮತ್ತ ಆಗಳ ಅಂದಾನ ಮತ್ತ ಅದಕ್ಕ ಮುಟ್ಟಾಣಿ ಮಾಡಿದ್ರೆ ಸುಮ್ಮ ಆದಿಲ್ಲ ಅವ.
ಏ ಇಮ ಅಂದಿದ್ರಿ ಸೌಕಾರ, ನಮ್ ಸೌಕಾರ ಸರಿ ಇಲ್ಲ, ಹಂಗಿಲ್ಲ, ಹುಡ್ಗ್ಯಾರ್ ನೋಡ್ತಾನು,
ಹಾ
ಏ
ಆದ್ ಮಾಡ್ತಾನ ಎಲ್ಲಾ ಅವ ಹೇಳಿದ್ರಿ ನಮಗ.
ಹಂಗ
ಇಲ್ಲಿ ಬೇ, ನಮ್ ಹೊಲ್ದಾಗ ಬಂದಾರ ಅಷ್ಟ ನೋಡ್ತೇನೆ ನಾ, ಬ್ಯಾರೆ
ಹಾ,
ಅದ್ರ ಬಂದವ್ರಿಗೆ ಎಲ್ಲಾರು ನೋಡೋಣ ಅನ್ನಿ.
ನಿಮ್ಗೆಲ್ಲ ಹೇಳೇ ಬಿಟ್ಟೇನಪ್ಪ. ಮತ್ತೆ
ಹಂಗ
ಇತ್ರದ್ ಬಾಳ ಐತ್ರಿ ಇತ್ರದ ಕರಿಬಸ್ಸಂದ.
ಏ ನೀ ಏನ ಫುಟ್ಬಾಲ್ ಆಡಕ್ ಬಂದಿ ಅಲ್ಲೇ?
ಏ ಕೆಟ್ಟ ಹತ್ತಿದ್ ಬಿಡ್ಬೇ ಮತ್ ಸುಮ್ನ.
ಮುರಿದ್ರ ಸೌಕಾರನ್ ಮುರಿತೈತ್, ನಮ್ದೇನಾರ
ನಮ್ಮ
ಇವ್ ಏನಾಗ್ಬೇಕು ಇಬ್ರು?
ಮುರಿತೈತೇನ?
ನಮ್ ಸೊಸಿ.
ಸಸಿ ಅಂತ ಮಾವ ಅಂತ ಆ ಹೆಣ ಎಲ್ಲಾರ್ಕ ಇದನ್ನ ಹಾಕೊಂಡ್.
ಹಾ ಹಾ, ಹೌದ,
ಹಾ
ಏ ಮುಂದಿನದಿಂದ
ಮಾವ ಸೊಸಿ ಇಬ್ರು ಕೂಡ ಬಂದಿರ್ ಬಿಡ ಹಂಗಾದ್ರೆ.
ಏ ನಾವೆಲ್ಲರು ಇಬ್ರು ಮಾಡೋರು ನೋಡು.
ಏನದ?
2025ಕ್ಕ
ಕೆಲಸ ನೋ ಮಾರಾಯ, ಹರಿವು ಇವ ಸೌಂತಿಕಾಯಿ ಹರಿವು.
ಹಾ ಹಾ,
ಮತ್ ನೀ ಏನ್ ತಿಳ್ಕೊಂಡಿ?
ಬಂದಿದ್ರಪ್ಪ.
ನಾ ಏನು ಹಂಗ ತಿಳ್ಕೊಂಡ್.
ಹಾ ತಿಳ್ಕೊಂತೀರಿ ನೀವು. ಅಂದಾನವ ಆಗಳೇ ನನ್ ಮುಂದೆ.
ಏನಂತ ಹೇಳಿ?
ನಿಂದ ಹರಿಕತಿ ಹೇಳ್ಯಾನ ಅವ.
ಏನ್ ಹರಿಕತಿ?
ಹಾ ಹೇಳ್ಯಾನ. ಈಗ ಕೇಳ ಅವಂಗ ಏನ್ ಹೇಳ್ಯಾನ.
ಮಾವ ಕಲ್ಲೇಶ್ ಆತನ್ ನೋಡು.
ಯಾರ್ ಹರಿಯಾಕ ಬಂದಿದ್ರದ?
ಹಾ ಇವ್ ಕೇಳ ಹೇಳ್ತಾನವ.
ಎರಡು ಅಕ್ಕನ್
ಏನ್ ಹೇಳಿ?
ಮಾವ ಅಕ್ಕನ್ ನೋಡತ್ತಾನ ನೋಡ್ ಮಾವ.
ತಗೋ ಒಂದ
ಬಶ್ಯಾ
ಈ ಸಲ ಜ್ವಾಳ ಚಲೋ ಬಂತಲ್ರಿ
ಏನೋ ಕಿವಿ
ಕರ್ಬಶ,
ಹಾ,
ಉದ್ದಗೆ.
ಏ ಕರ್ಬಶ ಬಾ ಜಳಕ್ ಹೊಲಕ್ ಹೋಗುಣ,
ಏನೋ
ಹೌದಕ್ಕ.
ಹೊಲಕ್ ಹೋಗುನ್ ಬಾ ಅಲ್ಲಿ ಒಳಗ್
ಮತ್ತೆ ಮುಂಜಾನೆ ಈಗ ಬಂದ ಸಾವ್ಕಾರ, ಅವ್ರು ದೊಡ್ಡ ಸಾವ್ಕಾರ,
ಬಾ ಬಾ. ಬಟ್ಟಿ ಒಗಿಲ್ಲ ಮತ್ ತಗೊಂಡ
ಅವ್ರು ದೊಡ್ಡ ಸಾವ್ಕಾರ ಮುಂದೆ ಐತಾನ.
ಮಾವ ನಡಿ, ಒಂದ್ ತಗೊಂಡ್ ನೋಡಿನಿ ಜೋಳದ ಹೊಲಕ್ ತಗೊಂಡ್ ನಡಿ ಒಂದ್ ಒಳಗ್
ಇವನ್ ತಗೊಂಡೋಗಿ ಏನ್ ಮಾಡ್ತೀರಲ್ಲಿ?
ಒಂದಿನ ಕೆಲಸ ಐತಲ್ರಿ.
ಬಾ.
ಹೌದಾ, ಕುಂದ್ರು ಮರ, ಈಗ ಸುಮ್ನೆ ಕುಂತಿ ಆರಾಮ ಕುಂದ್ರು, ಒಂದ್ 5 ನಿಮಿಷ ಆಮೇಲೆ ಕೆಲಸ ಮಾಡೋದೈತಿ.
ಹಾಂ ಏ ನಮ್ ಸೊಸೆ ಹೇಳತ್ತಾಳ ಮಾರಾಯ, ಅಲ್ಲಿ ಕರ್ಕೊಂಡು ಹೋಗವನ್ ಅಂತೇಳಿ.
ಬಾಳ್ ಮಾತಾಡತ್ತಾನ ನೋಡ್ರಿ ಸೌಕಾರ, ಹೇಳ್ರಿ ಮತ್ತ ಅವಂಗ.
ಅಲ್ಲಿ ಹೋಗಿ ಏನ್ ಮಾಡ್ತಿರೋ ಜಲದ ಹೊಲದಾಗ?
ಅವ್ನು ಒಂದಿಟ ತೊಳಿತೇವೆ.
ಅಲ್ಲೇ ಮಾಡೋದ್ರಿ, ಒಂದ ಆಡ ಕಲಿಸ್ಕೊಡ್ತೇವ್ರಿ.
ಸಾಲಿಗೆ ಹೋಗಿಲ್ಲ ನೀ?
ಹಾಂ ಕಲ್ತಿಲ್ಲ ಅಂತವ, ದುಡ್ಡು ಕಲಿಸ್ಕೊಡ್ತೇನೆ.
ಹ್ಞೂ ಹೇಳ್ರಿ, ಮಾಡೋಣ ಹೇಳ್ರಿ.
ನೀ ಎಷ್ಟ್ ಕಲ್ತಿಪ್ಪ?
ನಾ 7 ಗಂಟೆ ಮಟ್ಟ ಕಲ್ತೇನೆ ನೋಡಿ ಮುಂಜಾನೆ.
ಏನ್ ಆಡ್ತೀಯ
7 ಗಂಟೆ ಮಟ.
ಹ್ಞೂ
ಹ್ಞೂ
ಮತ್ ಸಂಜೆಕ?
ಸಂಜೆಗೆ ಸಾಲಿಗೆ ಹೋಗಿಲ್ಲ ನಾವು.
ಮಾಮ?
ಸಾವ್ಕಾರ ಮೊದಲು ಮಾಡ್ತೀನಿ ರೀ.
ಆ ಸೌಕಾರ ಜೋಡಿ ಏನ್ ಹಚ್ಚಿದಿ? ಸುಮ್ ನೀರತ್ತ ಕಿರಿ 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 ಕಿರಿ.
ಹಾ
ಏ ಸುಮ್ಮಿರ್ಲೆ, ಹಳೇದೆಲ್ಲ ನೆನ್ಪು ತೆಗ್ಯಾಕ ಹೋಗ್ಬೇಡ. ನೀ ಏನು
ಇಲ್ರಿ ರೀ, ಈಗ ಇಲ್ಲರಿ. ಮೊದಲ ಸಣ್ಣಾಗಿದ್ದಾಗ
ಏ ನೋಡ ಕರಿಬಶ, ಮತ್ತೆ ಸುಮ್ನಿರಾ ಹೇಳತ್ತ ಕೇಳ ಕರಿಬಶ.
ಹಾ,
ಸುಮ್ಮನೆ ಸೊರ್ಸೊಂದು ಹಿಂಗೆ ಅಡ್ಡಾಡ್ತಿದ್ರು.
ವಾ ನಾವ್ ಹೇಳಿದ್ರು ಬಾರ್ ಮಣ್ಣಾಗ ಅಡಗ್ಲಿ ಹೋಯ್ ಕಮ್ನ ಮಾಡ್ಲಿ ಇದನ್ನ.
ಅದನ್ನ ಹಾಕೊಂತಾರಕ್ಕಿಲ್ರಿ ಈಕಿ.
ಏನ್ ಹೇಳಾಕತ್ತೀವಲ್ಲೇ ನೀನ?
ಜಡಿ.
ಮತ್ತ ಹಂಗೆ ಹೇಳ ಮಗನ, ಅದನ್ನ ಹಾಕೊಳಕತ್ತಿದಿಲ್ಲ, ಅದನ್ನ ಹಾಕೊಳಕತ್ತಿಲ್ಲ ಅಂದ್ರೆ ಏನ್ ತಿಳ್ಕೊತಾರ ಸೌಕರ್? ನೀವ್ ಏನಾರ ತಿಳ್ಕೊಂಡ್ರಿ
ನಾವ್ ಏನ್ ತಿಳ್ಕೊಂಡಿಲ್ರಿ,
ಸೌಕಾರ,
ಎಲ್ಲ ಅವಂಗ ಸ್ವಲ್ಪ ಕಲಿಸ್ಲ ಅಲ್ಲಿ ಕರ್ಕೊಂಡು ಗೊತ್ತ.
ನಮ್ಗೆಲ್ಲ ಗೊತ್ತಾಕೇತ್ರಿ. ಹಾ, ಗೊತ್ತ.
ಸೌಕಾರ್ರಿ ಹೇಳ್ರಿ, ಕೇಳುನಿ ಹೇಳ್ರಿ.
ನಮಗೂ ಹಚ್ಚಾರ ಕೆಲಸ.
ಬರ್ರಿಪ್ಪ, ಏನ್ ಮಾಡ್ತೀರಿ
ಮತ್ತ ಎಲ್ಲಾರು ಕೂಡಿ ಬಂದ ಕೂಡಿ ಮಾಡುವಪ್ಪ ಸೌಕರ.
ದೂರ ಬರ್ಲಿ, ಸಾವ್ಕಾರ ಬೈತಾನ.
ಹ್ಮ್.
ಈಗ ಹೆಂಗಪ್ಪ ಟೈಮ್ ಆಗಾಕ ಬಂತಲ್ ಮತ್ತೀಗ?
ಟೈಮ್ ಆಗ ಬಂದೈತ್ ಬಾ.
ಸೌಕಾರ?
ಹಾ ರೀ.
ನಿಮ್ ಏನ್ ಹೋಟ್ಲ್ ಅದಾವಲ್ರಿ?
ಯಾರು ಇದ್ರೆ
ನೋಡ್ರಿ, ಸುಸ್ತ ಮಾಡ್ತಾನ
ಅವ ಮಾಡ್ತಾನಂತೆ.
36ನೇ ತಾರೀಕಿಗೆ ಐತಿ.
ನೋಡ್ರಿ. ಹೌದಾ, ಕುಬ್ಸೈತಂತ್ರಿ. ಆ ಸೌಕರ್ಯ, ಸೌಕರ್ಯ, ನಾವ್ ನಿಮ್ ಹೆಂಡತಿ ಕುಬಸೈತ್ ಅನ್ಬೇಕಿಲ್ರಿ.
ಹ್ಮ್. ಹ್ಮ್.
ಏನಂತಾನಿಲ್ರಿ, ನಿಮ್ದ ನಮ್ ಸೌಕಾರ ಕುಬಸೈತ್ ಬಾ ಅಂತಂದೆ.
ನನ್ನ ಮಾಡೋ ಮಗ ಅವ ಬಿಟ್ರೆ.
ಸೌಕರ್ಯ, ನಮ್ ಸೌಕಾರದ ಕುಬಸೈತಿ ಬಾ ಅಂದ್ರ ಏನ್ ತಿಳ್ಕೊಬೇಕ್ರಿ? ಸೌಕಾರ ಏನ್ ಗಂಡ್ಸದಾನ ಹೆಂಗ ಅಂತ ಕೇಳಿ ಡೌಟ್ ಬರ್ತೈತಿಲ್ರಿ ಸೌಕರ್ಯ.
ಹ್ಞೂ, ಕಸು ಮಾಡ್ಯಾನ.
ಅಲ್ವೇ, ನಿಮ್ಮ ಮಾವಗ್ ಬಿಟ್ಟು ಬರಬಾರ್ದ ನೀ? ಯಾವಾಗ ನೋಡ್ರಿ ಅವ್ನ್ ಹಿಂಬಾಲೆ ಕರ್ಕೊಂಡ್ ಬರ್ತೀಯಲ್ಲ.
ಎಲ್ರಿ ಏನ್
ನಾ ಇಲ್ಲದ ಆಕಿ ಹೆಜ್ಜೆ ಮುಂದೆ ಕೇಳೋಂಗಲ್ಲ, ನಾ ಬೇಕ.
ಹಾ, ಗೊತ್ತೈತ್ ನಮಗೂ ಅದ. ಹ್ಮ್ ಹ್ಮ್.
ಇದು ಇದಿ ಇದಿ ಬಾವ ಇದ್ದಂಗ ಇದ್ರಿ ನಿಮ್ ಮಾವಾನು.
ಏ ನನ್ ಮುಂದ ಮತ್ತ ಅವನ್
ಬಡ ಬಡ ಹರಿಬೇ.
ಏನ್ ಬೇ, ಏನ್ ನೋಡಿ ಮಾಡ್ಕೊಂಡಿ ಅವಂಗ?
ಮುಂದೆಲ್ಲ ಮರ್ಯಾದೆ ತೆಗಿತಲ್ಲ.
ಇನ್ನೂ ಮಾಡ್ಕೊಂಡಿಲ್ರಿ, ಮಾಡ್ಕೊಳಕ್ ಅದೇನ್ರಿ ಇನ್ ಮುಂದ.
ಇನ್ನೂ ಮಾಡ್ಕೊಂಡಿಲ್ಲ?
ಮಾಡ್ಕೊಂಡಿಲ್ರಿ ಇನ್ನು.
ಈಗ ಬೆನ್ನ ಹತ್ತಾತನವ.
ಈಗ ಬೆನ್ ಹತ್ತದ, ಈಗ ಇಷ್ಟ್ ಮಾಡತಾನ್ರಿ, ಮುಂದ್ ಎಷ್ಟ್ ಮಾಡ್ತಾನ ಇನ್ನೂರಿ ಸೌಕಾರ.
ನಾನು
ಹ್ಮ್.
ನೀವು ಮದ್ವೆ ಆಗಿ ಮತ್ತೆ ಹೋಟ್ಲೆ ಮಾಡಿರ್ ಬಿಡ್ರಿಪ್ಪ.
ಈಕಿನ ಸಿಗ್ತಾಳಂತ ನಾ ಮದ್ವಿ ಆಗಿಲ್ಲ, ಗೊತ್ತೈತ ನಿಮಗ? ಹಾಡ್ ಹಾಡ್ದವ್ ನಾನ.
ಯಾ ಹಾಡ?
ನೀನೇನಪ್ಪ?
ನೀನ ಸಿಗತೀ ಅಂತ ನಾನು ಮದ್ವಿ ಆಗಿಲ್ಲ ಅಂದಿದ್ದ.
ಡ್ಯಾನ್ಸ್ ಮಾವ, ಡ್ಯಾನ್ಸ್ ಮಾಡು
ಏ ಸುಮೀರ, ಅವ್ರ ಮುಂದೆಲ್ಲ ಏನ್ ಇಬ್ಬರ ಇದ್ದಾಗ ಮಾಡೋಣಂತ ಬಾ.
ಒಳಗೆ ಮತ್ತೆ ಕಾಂತಿ ಲಾವಣ್ಯ.
ಮಾವ. ಒಂದ್ ಮಾಡು, ಒಂದ್ ಹಂಗ್ಯಾಕ್ ಮಾಡ್ತೀಯ?
ಏ ಸೌಕಾರ ನಾನು ಬಾರ, ಎಲ್ಲಾರ ಮುಂದೆ ಕುಣಿಯಾಕೆ ನಾನೇನ?
ಮಾಡು, ಇರ್ಲಿ, ನಾನು ನೋಡ್ತಾರೆ ಮಾಡಪ್ಪ.
ಸೌಕಾರ, ಸೌಕಾರ ಐತಲ್ಲ.
ನಾವು ಸಿಕ್ಕೋರಿಗೆ ಮಾಡಿ ತೋರ್ಸೋದಿಲ್ರಿ.
ಏ, ಡ್ಯಾನ್ಸ್ ಮಾಡು ಮರ.
ಏ ಮಾವ ಕೇಳಿಲ್ಲ, ಸೌಕಾರ ಐತಲ್ಲ, ರಾತ್ರಿ ಡ್ಯಾನ್ಸ್ ಮಾಡ ಬಪ್ಪ ಮಾಡ್ಯಾನ. ನಿನಗೇನ್ ಗೊತ್ತೈತಿ? ನೀ ಮಾಡ ಅಂದ್ರ ಕುಣ್ಯಾಕತ್ತಿದೀಪ ಇಲ್ಲ.
ನೀ ಏನ್ ಲಜ್ಜಿಗೆ ತಕ್ಕಿದೀಯ? ಎಂತೆಂತ ಮಾತು ಮಾತಾಡ್ತೀಯ ಅವ್ರ ಮುಂದೆ ಬಾ.
ಅದೇ ಕಿವಿ ಇಲ್ಲೇ ಅದಾವ, ಅತ್ತ ಕಿವಿ ಅವನು ಅತ್ತಾಗ ಎತ್ತ ಕೇಳಿಸ್ಕೊಟ್ರ ಹಂಗಾರ ಎಲ್ಲ
ಹ್ಮ್, ಅವನು ಕಿವಿಡ ಮರದ ಅಂತ ಮಾಡಿ ಅವನು. ಎಲ್ಲ ತೂತು ಓಪನ್ ಅದಾವ ಅವನು, ಎಲ್ಲ ತೂತು ಓಪನ್ ಅದಾವ, ನಿನ್ಗೆ ಗೊತ್ತಾಗಲ್ಲ ಬಾ.
ನೀ ಯಾವ ನೋಡಕ್ ಹೋಗತಿ ಮಾವ?
ಆಗಲೇ ನೋಡೇನ್ ಬಾ ನಾ. ಬಾ ಬಾ, ಲಘು ಲಘು ಬಾ.
ಒಂದ
ಬಾ.
ಇದಷ್ಟು ಮ್ಯಾರಿ ಮುಗಿಸಿ ಹೋಗುಂ ಬಾ ಅಲ್ಲಿ ಮಠ.
ಮುಗಿಸ್ಬಿಟ್ರೆ ಮುಗಿದು ಹೋಗತಿ
ಏನ ನೀ ಯಾಕ್ ಬೆನ್ ಹತ್ತೀವೋ?
ಅಲ್ಲ.
ನೀ ಮಾಡ್ ನಿನ್ ಕೆಲ್ಸ, ನನ್ಗೆ ಯಾಕೆ ಬೆನ್ ಹತ್ತಿದಿ? ನೀ ಇದಿಬಾವ ಬೆನ್ ಹತ್ತದಂಗ.
ನಮ್ಮ ಸೌಕಾರ ಅಪ್ಪ ಬಂದ ಮತ್ತೆ ಬೈತಾನ ನಮ್ಗೆ.
ತಗೋಬೇ ತಗೋ, ಅಪ್ಪ ಬಂದ್ರ ಮತ್ ಬೈತಾನ. ಮಾತು ಆಗ್ಬೇಕ, ಕೆಲ್ಸಾನು ಆಗ್ಬೇಕ.
ಸೌಕಾರ, ಸೌಕಾರ ಎರಡೂ ಮಾಡ್ತೇವ್ ತೋರಿ ನಾವ್. ಸೌಕಾರ ಹಿಡ್ಕೋರಿ ಒಂದ್ ಇಟ್ಟ ಇದೆ, ಬಗ್ಗೆ ಎದ್ದು ಬಗ್ಗೆ ಎದ್ದು ನಡ ಮುಸದತ್ತ
ನಿನ್ ಕೂಡ ಬಂದ್ರ ಎಲ್ಲ ನಾವು ಹಿಡ್ಕೋ ತಗೋ.
ಮತ್ರಿ ಹಿಡ್ಕೋಬೇಕ್ರಿ ಸೌಕಾರ. ಆಳ್ ಅಂದ್ರ ಎಲ್ಲಾ ನಾವ
ಹಾಕ್ಪ ನೀವೊಬ್ಬ.
ಅವೇಡ ಎರಡು ಎರಡು ಹರ್ಕವನ.
ಏನ್ರಿ ಹಿಂಗ ಮಾಡತ್ತಾನ ನೋಡ್ರಿ. ಎಲ್ಲದಾವ?
ನೋಡ್ರಿ, ಆಳ್ಗಳು ದುಡಿ, ನೀವು ಆಳಾಗಿ ದುಡಿದ್ರ ಮಾಲಕ್ರಕ್ಕಿರಿ.
ಹಾ.
ಹಾ, ಬರೀ ಆಳ್ ಮೇಲೆ ಬಿಟ್ರೆ ಏನಾಕೈತಿ ಗೊತ್ತಾನ?
ಹಾಳ
ಏನಾಕೈತಿ?
ಆಳ್ ಮಾಡೋದೆಲ್ಲ ಹಾಳ ಗೊತ್ತಿತ್ತಿಲ್ಲ ನೀವು ಕೇಳಿರಿಲ್ಲ ಅದನ್ನ.
ಮಾಡಿದ್ದೆಲ್ಲ ಹಾಳ.
ಗೊತ್ತೈತಿ ಗೊತ್ತೈತಿ.
ಹಾ, ಅದಂದ್ರೆ ತಿಳ್ಕೊಂಡು ಬಾಳೆ ಮಾಡ್ರಿ ಒಂದಿಟ್ಟು. ಆಳ್ಗಳು ದುಡಿ ಆಳಾಕೆ ದುಡ್ಯಾಕ ಕಲೀರಿ.
ಮೊದ್ಲೆಲ್ಲಿ ಹೋಗಿದ್ದೀನಿ?
ಸೊಕಾರ
ಹಾ, ನಾ ಹೋಗ್ಲಾರ ಜಾಗನ ಇಲ್ಲ, ಎಲ್ಲ ಕಡೆ ಹೋಗಿ ಬಂದಿನ.
ಮೊದ್ಲೆಲ್ಲಿ ಹೋಗಿದ್ದಿ? ಎಲ್ಲಾ ಕಡೆ ಹೋಗಿ.
ಗಾರ್ಮೆಂಟ್ಸಿಗೆ ಹೋಗ್ತಿದ್ದೇನೆ, ಬಿಟ್ಟೇನ ಗಾರ್ಮೆಂಟ್ಸಿಗೆ ಹೋಗ್ತಿದ್ದೆ.
ಹಾ, ಎಲ್ಲಾ ಕಡೆ ಹೋಗಿ ಬಂದಿನ. ಏ ಹರಿ ಬಾರ್ಲಿ ನೀನು.
ನಾ ಎಲ್ಲಿ ಹೋಗ್ತಿದ್ದೆ ಗಾರ್ಮೆಂಟಿಗೆ? ಏ ನಿನ್ ಹತ್ರ
ಗಾರ್ಮೆಂಟ್ ಗೋರ್ಮೆಂಟ್ ಏನ್ ಗೋರ್ಮೆಂಟ್ ಗೋರ್ಮೆಂಟ್ ಅನ್ನಕತ್ತಾನವ.
ಅವ್ನ್ ಗೌರ್ಮೆಂಟ್ ನೌಕರಿ ಬರ್ತೈತಂತ.
ಹೋಗನ್ ಹಾರ್ಗಡದಾಗ್ತಾಗ ಅಲ್ರಿ, ನಿಮ್ಗೆ ಬೇರೆ ಸಿಗ್ಲಿಲ್ಲ ಇಂಥವನ್ನ ಇಟ್ಕೋಬೇಕಾಗಿತ್ತ ನೀವು.
ಏ ಮಾವ ಮಾವ ಮಾವ, ಅವ್ನ್ ಗೌರ್ಮೆಂಟ್ ನೌಕರಿ ಹೋದ ಸೌಕರ್ಯ ಯಾಕೆ ಇಟ್ಕೋತಿದ್ದ?
ಅದನ್ನ ನಾನು ಮೂಳ ಮಾತಾಡ್ತೈತಿ ಹೆಂಗ್ ನೋಡೋದು.
ಏನ್ ಮಾತಾಡ್ತಾನ ಬಡಿಲಿ ಒಯ್ದು ಹಿಂಗ ಮಾತಾಡ್ತಪ್ಪ.
ಹಾ, ಮ್ಯಾರಿ ಮುಟ್ಟದಂಗ ಆಯ್ತು ನೋಡಿ ಸೌಕರ.
ನೀ ಮಾತಾಡ ತಡ್ರಿಪ್ಪ, ಇವತ್ತೊಂದು ಸಾಕ್ರಿಪ್ಪ, ನಾಯಿಂದ ಕರ್ಕೊಂಬರ್ಲಕ್ಕಿನ್ನ.
ಏ ಈಗ ಹೋಗುನೇನ ಬಸ್ಯ ಊರ್ ಬಸ್ಯ?
ಏನದ ಹಂಗ ಚಲೋ ಮಾಡಿಬಿಟ್ಟಿ ಮುಂಜಾನೆ ಅಂದ್ರೆ ಹಂಗ ಒಳ ಆ ಸುಮ್ಮನೆ ನೋಡಿಲ್ಲ
ಸೌಕರ್ ತಡ್ರಿಪ್ಪ, ಒಂದ್ ಈಟ ಕುಂದಿರ್ತೇನ್ರಿಪ್ಪ. ಯವ್ವ ಯವ್ವ, ನಾವೆಲ್ಲ ಸೌಕರ್ಯ.
ತೊಗಲಿಂದ ತಡತ್ತ ಅದು ಕಟಿ ಗಿಟಿಗೆ ಇದಾಗಿದ್ರೆ ಒಡೆದ ಹೋಗೈತ್ ಬಾಯಿ ಅದ.
ಅಯ್ಯಪ್ಪ, ನಂಗೂ ರಗಡ್ ಬಗಡ ಆಯ್ತು ನೋಡು.
ಏ ನೀ ಮಾಡು ಯಪ್ಪ, ನಮ್ಮಪ್ಪ ಹನುಮಪ್ಪ ಬರಮಪ್ಪ ಊರು ದೇಶದ ನಮ್ಮಪ್ಪ ಹರಿ, ನಿನಗೆ ಯಾವ ಬ್ಯಾಡ ನಾನ
ಅಯ್ಯಪ್ಪ, ಅಲ್ಲ ಇಟ್ಟಿಟ್ಟಿಟ್ಟು ಯಾಕೆ ಹರಿದೀವಿ
ತೊಗಲಿಂದ ತಡದತ್ತದ.
ಪಚಡಿ ಮಾಡುನು ರಾತ್ರಿ.
ಅಲ್ಲ, ನೀ ಕರ್ಕೊಂಡ್ ಬಂದಿ, ನಿನ್ಗ ಕೆಲ್ಸ ಹಚ್ಚಾತಾರ ಅವ್ರ.
ಅಲ್ಲಿ? ಅವ್ರು ಬಡದ್ ಹೋಗ್ಬೇಕಲ್ಲಿ ಇವನ್ನ. ಎಲ್ಲಿ ಪಚಡಿ ಮಾಡ್ತಿ?
ಆದ್ ಬಿಡ, ನನಗ ಕೆಲ್ಸ ಹಚ್ಚಾತಾರ ಅವ್ರ.
ನಾವು ಮಾಡೋದಿಲ್ಲ ಐತ್ ನೋಡ್ದ.
ಖಾಲಿ ಪೂಸಿಟಿ ಕೆಲಸ ಮಾಡಿ ಹೋಗಾರ ಇವ್ರ.
ಒಂದೊಂದೊಂದೊಂದು ಹರಿದೆ
ಹಾ.
ಕೇಳಿಲ್ಲ,
ಏನೇನು
ತಂಪಾಗಿ ಮಾಡೋಣ.
ಸೌಕಾರ್ದ
ಮಾಡ್ಯಾರ ನೋಡೋರು.
ಹ್ಞೂ,
ಯಾಮಾರ್ಸಿ ಒಂದ್ ನಾಲ್ಕು ಓದ್ಬಿಡು ನಾನು.
ಹಂಗೆ ಮಾಡೋಣ.
ಮಾಡುದು ಅವಂಗೇನ ಏಟ್ ಮಾಡ್ರು ಅಟ ಇತ್ತು ಸೌಕಾರ್ಗ, ಅವನೇ ಅದ್ರಾಗ ಹೆಚ್ಚ
ಏನ್ ಮಾಡುನ, ಹೆಂಗ್ ಮಾಡುನ?
ಏ ಇಲ್ಲ, ಐತ ಮಾತಾಡಕ್ತಿದ್ವಲ್ಲ.
ಬಂದ್ ನೀವು ನಡ್ಬಾರ್ಕ. ಸೌಕಾರ ಏನಿಲ್ರಿ, ಒಂದ್ ನಾಲ್ಕು ಒಯ್ಬೇಕಂತ ಮಾಡಿದ್ವಿ ರೀ.
ಏ ನಾಲ್ಕ ಯಾಕೆ ಹೋಯ್ತಾರ? ನಾಲ್ಕು ಬುಟ್ಟಿನ ಒಯ್ರಿ.
ವಾ, ಬುಟ್ಟಿ ಯಾವ ಹೊತ್ಕೊಂಡು ಹೋಗ್ಯಾನ ಮಾರಾಯ.
ಹಾ.
ಸರ್ ನೀವು ಇಳಿಸ್ ಕೊಟ್ಬಿಡ್ರಿ ಸೌಕಾರ, ನಮ್ಮ ಮನಿ ಇಲ್ಲ ಅಂಟ್ಕೊಂಡ್ ಕುಂದ್ರೆ ಇಲ್ಲಿ ಬಾ, ಇಲ್ಲ ಅಂದ್ರೆ ಮುಂದೆ
ನೀ ಏನ್ ಮಾಡ್ಬೇಕಂತ ಮಾಡಿಲ್ಲ ಇನ್ನ?
ನಡ ನೋವಾತಿತ್ತ, ನಡ ನೋವಾತಿತ್ತ.
ಹಾಕಿ
ಬೇಡ,
ಏ ಏ ಬಿಡ್ರು, ನಮ್ಮ ಮಾಳವ.
ನಡ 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 ಅಂತನ್ರಿ ಬರೇ ಮಗ ನಡದ ಬಗ್ಗೆನ ಮಾತಾಡ್ತಾನ.
ಕೇಳತ್ತಿಲ್ಲ ಐಕೆ.
ನಡ ನೋವಾಯ್ತು ಸ್ವಲ್ಪ.
ಸೌಕಾರ ಇಲ್ಲ ನಮಗ ದುಡ್ಯಾಕ ಕರ್ಕೊಂಡ್ ಬಂದಾನಂದ್ರ ತೊಡಿ ಮ್ಯಾಗ ಕುಂದ್ರಸ್ಕೋಬೇಕೇನ್ರಿ ಅವಂಗ? ಜಿಟ್ಟ್ಯಾಗ ಊರ್ ಜಿಟ್ಟ್ಯಾಗ ಕಸ್ಬರ್ಗಿ ಅಂಟ್ಯಾಗ ಒಯ್ದ ಊರ್ ಕಸ್ಬರ್ಗಿ
ರಾತ್ರಿ ಮಾಡಿ ಮಾಡಿ ರಗಡಾಗತ್ತತ್ವಾ.
ಏನ್ ಮಾತಾಡ್
ಅದ ನೀನ್ ಹೆಂಡತಿ
ಕರ್ಕೊಂಬಂದ್ಯಾ ಮಾರಾಯ ನೀ?
ಮಾವ ಮದ್ವೆ ಆದವ ನೋಡ, ಅವನೇನು ಬರೋಬ್ಬರಿನ ಮಾಡ.
ಮತ್ತ ಮಗನ ಏನೇನಾರ ಮಾತಾಡ್ಕೊತ ನೀನು.
ಅಪ್ಪ ತುಳಿಸಿರಿ.
ಹಾ.
ಏ ಬರಪ್ಪರ್ ಬಂದ್ರ ಪಾಪ ಬಡ ಬಡ ಮಾಡೋಣ ಬಾ.
ಬರ್ಲಿ ಬರ್ಲಿ.
ಈ ನೀವು ಹೋಗ್ಲೇ ಅವ್ನು ನಿಮ್ಮ ಸೌಕಾರ ಹಿಂದ.
ಏ ನೀನ್ ನಿನ್ ಸೌಕಾರ್ದ ಹಿಡ್ಕೊಂಡಿರ್ಬೇಕು ಹೋಗಿ ಯಾವಾಗಿನ್ನು. ನಿಮ್ಮ ಮಾವ ಅವ ಏನಾಗತ್ನ ಬರೇ ಸೌಕಾರ್ದ ಹಿಡ್ಕೊಂಡಿರ್ತಾನ 24 ತಾಸು.
ಸೌಕಾರ ಅದಕ್ಕೆ ಇಟ್ಕೊಂಡ ಅವನ್ನ.
ಸೌಕಾರ ಯಾಕದಾರ ಹೇಳ, ಅವನಂಗನ ಅದಾರ ಇಬ್ರು ಇಬ್ರು ಹಿಂಗ್ ಒಂದೇ ಬಿಟ್ಟತ್ತ.
ಏನಾರು ಮಾಡ್ಕೊಲೆ, ನಮ್ದು ಇವತ್ತೊಂದು ದಿವ್ಸದ ಪಗಾರ ತಗೊಂಡು ರಾತ್ರಿ ತಂಪಂದು ಮಾಡ್ಕೊಂಡು ತಿನ್ನೋನು.
ಆತ್ ಬಿಡ ಮಾವ, ಸಂಜೆ ಆತ್ ಬಿಡು, ಸಂಜೆ ಆಗೇತ್ ಬಿಡಿ, ಇನ್ನೇನ್ ಮಾಡ್ತೀಯ?
ಆತ ಹೂನ
ಎಲ್ಲ ಉದ ಉದ ಮಾಡಿ ಹೋಗುನಂತಾಗ ನಮ್ ಹೊಲ ಇದು.
ನೋಡಲ್ಲ.
ಮ್ಯಾಗ ನಿಂದಿರ್ತಾನ ಕರಿವಶ ಊರ್ ಕರಿವಶ.
ಅವ ಬಸ್ಸನ್ನ ಭಾಳ ಹಚ್ಕೋಬೇಡ ನೀನು, ಅವ್ನು ಭಾರಿ ಡೇಂಜರ್ನವ್ರು.
ಬರ್ರಿ ನೀನು.
ಅದಾನವ.
ಅವ್ನ್ ಏನಿಲ್ಲ, ಅವ್ನ ಹೆಜ್ಜೆ ಗುಟಾನ ಬಡಿತಾನ ಅವ್ನ ಈ ಸಲ ಬಂದ.
ಅಲ್ಲ, ಅವನ ಅಲ್ಲಿ ಜ್ವಾಳದಾಗ ಒಯ್ಯುನ ಅವನ್ನ.
ಏನ್ ಮಾಡೋದು ಅಲ್ಲಿ ಹೋದ್ರ?
ಬರಬ್ಬರ್ ನಾದ್ ಬಿಡುನು.
ಹಾಕಿ ರುಬ್ಬೆ ಬಿಡುನು.
ಹೇಟ್ ನಾದ್ದಂಗ ನಾದ್ ಬಿಡು, ನಡಿ ಅವನ್ನ.
ನೋಡುದು.
ನೀನ್ ಹೋಗ್ರಿ.
ಹೇಳ್ರಿ ಹೇಳ್ರಿ, ಸಾಕು ಹೇಳ್ರಿ ಈಗ. ಹಾ, ಸಾಕು ನಡ್ರಿ, ಮತ್ ನಾಳೆ ಮಾಡಕ್ ಬರ್ತೈತಿ.
ಆತಲ್ಲ ಮತ್ತ. ಪಗಾರ?
ಬಾರ್ ಕೊಡ್ತೀನಿ ಬಾರು, ಅವ್ ಇಡ್ತೀರಲ್ವ?
ಆ, ಅಲ್ಲಿ ಮಟ ತರ್ತೇವೆ ಬಿಡಿ, ತಗೋ ತಗೋ.
ಬಾ ಬಸಪ್ಪ, ಕರ್ಕೊಂಬಾ.
ಕಳ್ಸೇನ?
ಅವ್ವ.
ಏ, ದೊಡ್ಡದ್ ಬಿತ್ತ ಸುದ್ದಂದದ ನೋಡಿಲ್ಲಿ.
ಏನ್ ಮಾಡ್ತೀನಿ ನೋಡಿ ಹೊಲಕ್ ತುಂಬಾ.
ನಿನಗ್ ಬರ್ತೈತೋಪ ಸಂಜಿಕದ.
ಏನ್ರಿ ಸಾವ್ಕಾರ?
ಆ ದೊಡ್ಡದ ಪಲ್ಯ ಮಾಡ್ಕೊಡುವ ಅವಂಗ.
ಹಿಂಗ ನಿಮ್ಗ ಮಾಡ್ಕೊಡ್ತಿದ್ನಲ್ರಿ.
ಹಾ.
ಈ ಸಾವ್ಕಾರ್ನ ಯಾಕೋ ಬಾಳ ಆಗಿಲ್ಲ.
ಹ್ಮ್.